ಆಮೇಲೆ ತುಂಬ ಜನ ಕೇಳಿದ್ದೇನು ಅಂತಂದರೆ ಮರಿಗಳ ಹತ್ರ, ಅಂದರೆ ಮರಿಗಳು ಈಗ ಇಂಕ್ಯುಬೇಟ್ರಲ್ಲಿ ಆಗಿದ್ದ ಮರಿಗಳು ಉಳ್ಕೊಳ್ಳೋಲ್ವಂತೆ, ಮತ್ತು ಅದು ಪ್ಯೂವರ್ ಅಲ್ವಂತೆ, ಹಂಗಂತೆ ಹಿಂಗಂತೆ ಅದಂತೆ ಇದಂತೆ ಅನ್ಕೊಂಡು ಎಂತೆ ಅಂತೆ ಅನ್ನೋದು ತುಂಬ ಜನದ ಹತ್ರ ಇದ್ದಿದ್ದು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ ಕೇಳಿ, ನಿಮ್ಮ ಮಿಷಿನಲ್ಲಿ ಆಗಿದ್ದ ಮರಿನೂ ಏನೂ ಡ್ಯಾಮೇಜ್ ಬರಲ್ಲ, ಮತ್ತು ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಪ್ಯೂವರ್ ನಾಟಿ ಮರಿಗಳು ಇಟ್ಟಿದ್ದೀರಾ ಅಂದರೆ 101% ನಿಮ್ಗೆ ಕರೆಕ್ಟಾಗಿ ಪ್ಯೂವರ್ ಬಂದೇ ಬರುತ್ತೆ. ಅಂದರೆ 100ಕ್ಕೆ 100 ಪ್ಯೂವರ್ ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಕ್ರಾಸ್ ಮರಿ ಬರಲ್ಲ. ನೀವು ಪ್ಯೂವರ್ ಮೊಟ್ಟೆ ಇಕ್ಕಂತೆ ನೀವೇನಾದರೂ ಕ್ರಾಸ್ ಮೊಟ್ಟೆ ಇಕ್ಕಿದ್ರೆ ಕ್ರಾಸ್ ಮರಿ ಬರೋದು ಅಷ್ಟೇ. ನೀವು ಪ್ಯೂವರ್ ಮರಿ ಇಟ್ಟಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಕ್ರಾಸ್ ಮರಿ ಯಾಕೆ ಬರುತ್ತೆ? ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಮೊಟ್ಟೆನೂ ಪ್ಯೂವರ್ ನಾಟಿ ಮೊಟ್ಟೆನೇ ಇಟ್ಟಿರೋದು. ಈಗ ಮೊಟ್ಟೆ ನೀವು ಯಾವ ಥರ ಸೆಲೆಕ್ಟ್ ಮಾಡ್ತೀರಾ ಆ ಥರದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಕೇಳ್ತಿರೋದೇನು ಅಂತಂದರೆ ಮರಿಗಳು ಉಳಿಯಲ್ಲ. ಮರಿಗಳು ಯಾಕೆ ಉಳಿಯಲ್ಲ? ನೀವು ಬ್ರೀಡಿಂಗ್ ಸೆಟಪ್ ಮಾಡ್ಕೊಂಡು ಬ್ರೀಡಿಂಗ್ ಸೆಟಪ್ ಇತ್ತು ಅಂತಂದರೆ ನಿಮ್ಮ ಮರಿಗಳು ಚೆನ್ನಾಗಿ ಉಳಿಯುತ್ತೆ. ಮತ್ತು ಇಂಕ್ಯುಬೇಟ್ರ್ ಬಗ್ಗೆ ಗೊತ್ತಿಲ್ಲದಿರೋರು ತುಂಬ ಜನ ಏನೇನೋ ಬೇಕಾದ ಕಮೆಂಟ್ ಹಾಕ್ಬೋದು, ಬಾಯಿಗೆ ಬಂದಂಗೆ ಬೈಬೋದು. ಇಲ್ಲಿವರೆಗೂ ಬಾಕಿ ಕಮೆಂಟ್ ಬಂದಿಲ್ಲ ನನಗೆ, ಅಂದರೆ ಬ್ಯಾಡ್ ಕಮೆಂಟ್ ಬಂದಿಲ್ಲ. ತುಂಬ ಜನ ಬೈಬೋದು, ಇಲ್ಲ ಏನೇ ಅನ್ಕೋಬೋದು. ನಾನು ಹೇಳ್ತಾ ಇರೋದು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ನೀವು ಕೋಳಿಲಿ ಮಾಡಿಸೋದಕ್ಕಿಂತ ಇದರಲ್ಲಿ ಟೈಮ್ ಕಡಿಮೆ ಆಗುತ್ತೆ. ಮತ್ತು ನಿಮ್ಗೆ ಏನಪ್ಪ ಅಂತಂದರೆ ಕೋಳಿ ಈಗ 3 ತಿಂಗಳು 4 ತಿಂಗಳಷ್ಟರಲ್ಲಿ ಎಕ್ಸ್ಟ್ರಾ ಇನ್ನೂ ಒಂದು 20 ಮೊಟ್ಟೆ ಎಕ್ಸ್ಟ್ರಾ ಸಿಗುತ್ತೆ ವಿನಃ ನಿಮಗೆ ಇನ್ನೊಂದಷ್ಟು ಜನ ಹೇಳ್ಬೋದು ಅಲ್ಲೆಲ್ಲ ಪ್ಯೂವರ್ ಸಿಗುತ್ತೆ, ಇಲ್ಲೆಲ್ಲ ಪ್ಯೂವರ್ ಸಿಗುತ್ತೆ ಅಂದರೆ ನೀವು ಮೊಟ್ಟೆ ಕಲೆಕ್ಟ್ ಮಾಡಿ ನೀವು ಉಳಿಸ್ಕೊಂಡು ಅದನ್ನು ದೇಸಿ ತಳಿನ ಹಿಂದೆಗಡೆಯಿಂದ ಉಳಿಸ್ಕೊಂಡು ಇಲ್ಲಿವರೆಗೂ ಕಾಪಾಡಿದ್ರೆ ಮಾತ್ರ ನಿಮಗೆ ಪ್ಯೂವರ್ ನಾಟಿ ಉಳ್ಸೋಕ್ಕಾಗೋದು. ಇವಾಗ ಬೇರೆ ಕಡೆ ಎಲ್ಲ ಕ್ರಾಸ್ ಕೋಳಿಗಳಲ್ಲಿ ಮೋಸ ಹೋಗ್ತಾ ಇದ್ದೀರಾ, ಅದನ್ನು ಒಂದು ಸ್ವಲ್ಪ ನೋಡಿ ಮಾಡಿ ನೀವು ಪ್ಯೂವರ್ ನಾಟಿ ಮೊಟ್ಟೆನ ಮತ್ತು ಪ್ಯೂವರ್ ನಾಟಿ ಮರಿಗಳನ್ನ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ಮತ್ತು ಅದನ್ನು ಬಿಟ್ಬಿಟ್ಟು ನಾನು ಇದನ್ನ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ ನೀನು ಮರಿ ಹೆಂಗೆ ತೆಗಿತೀಯ ಮತ್ತು ಮರಿ ಬಗ್ಗೆ ಹೆಂಗೆ ಅಂತ ನನ್ನ ಕಸ್ಟಮರ್ಸ್ಗಳು ತುಂಬ ಜನ ಕೇಳ್ತಾಯಿದ್ರಿ. ಅದಕ್ಕೋಸ್ಕರ ಅಷ್ಟೇ ವಿಡಿಯೋ ಕಂಪ್ಲೀಟಾಗಿ ಹೇಳ್ಬಿಟ್ಟಿದ್ದೀನಿ ಅಣ್ಣ, ನೀಟಾಗಿ ನೋಡ್ಕೊಳ್ಳಿ. ಮತ್ತು ಕಂಪ್ಲೀಟಾಗಿ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಪ್ಯೂವರ್ ಮೊಟ್ಟೆಗಳನ್ನ ಕಲೆಕ್ಟ್ ಮಾಡಿ ನೀವು ಪ್ಯೂವರಾಗಿ ಇಟ್ಕೋತು ಅಂದರೆ ನೋಡಿ, ನಿಮಗೆ ಒಂದು ಪ್ಯೂವರ್ ಮೊಟ್ಟೆಗಳು ಅಥವಾ ಪ್ಯೂವರ್ ನಾಟಿ ಕೋಳಿಲಿ ಮೊಟ್ಟೆ ಸಿಗೋದಾಗಲಿ ನಿಮಗೆ ಮರಿಗಳು ಸಿಗೋದಾಗಲಿ 300-400 ಅಷ್ಟೇ. ಇವಾಗ ತುಂಬ ಜನ ಎಫೆಕ್ಟ್ ಆಗಿ ಮತ್ತು ಮಾಡ್ತಿರೋದೇನು ಅಂತಂದರೆ ತುಂಬ ಜನ ಹೊರಗಡೆ 500 ಮರಿ 600 ಮರಿ ಅಲ್ಲಿ ಇಲ್ಲಿ ಬುಕ್ ಮಾಡ್ತಾರೆ, ಅಲ್ಲೆಲ್ಲ ಸಿಗುತ್ತೆ ಅಂತಂದರೆ ನಿಮ್ಗೆ ಕ್ರಾಸ್ ಮೊಟ್ಟೆ ಕ್ರಾಸ್ ಕೋಳಿಗಳೇ ಸಿಗೋದು. ದಯವಿಟ್ಟು ಪ್ಯೂವರ್ ನಾಟಿ ಮರಿ ಬೇಕು ಅಂದರೆ ಈ ಥರ ಟ್ರೈ ಮಾಡಿ.